ನೀ ಅಷ್ಟ ತಪ್ಪಿಸ್ಕೊಂಡ್ರ ನಾನು
ಅಂದ್ರ ಇಬ್ರು ಇಲ್ಲಿಂದ ತಪ್ಪಿಸ್ಕೊಳ್ಳೋನು ಅಂತ.
Wow, good idea. ನಾನು ಈಗ ಹೋಗಿ ಆ ನಿದ್ದಿ ಗುಳಿಗೆ ತಂದು ಫಿಲ್ಟರ್ನ್ಯಾಗ ಹಾಕ್ತೇನೆ.
ಹೋಗಿ ಬೇಗ.
ಎಲ್ಲಾರು ಕೂಟು ಮಾತಾಡ್ತಾಳ, ಗಂಡ ಆಗವ ನಾನು ಕೂಟ ಮಾತಾಡಕ ಒಲ್ಲಂತಾಳ ಮಳ್ಳಿ. ಯಾರದಿರಿ ಮದ್ಮಕ್ಳಿಗೆ ಹಾರ ತಗೊಂಡು ಬಂದು ಕೊಡ್ರಿ. ಥೋ ಇವನ ಅವನ ಇನ್ನೂ ಮದ್ಮಕ್ಳು ಹಾರನ ಬದಲಾಯಿಸಿಲ್ಲ, ಆಗ್ಲೇ ತಾಟ್ ಹಿಡ್ಕೊಂಡು ಉಣ್ಣಾಕ್ ಹೋಗ್ಯಾವಲ್ಲ ಇವ್ರು ಅವ್ರು ಇವ್ರು. ಯಾರದಿರಿ ಹಾರ ಕೊಡ್ರಿ. ಭಟ್ರ ಎಲ್ಲಾರು ಕೈಗೆ ಬಾಯಿಗೆ ಜಗಳ ಹಚ್ಚಾರ್ರಿ. ನನ್ನ ಎಂಗೇಜ್ಮೆಂಟ್ ನಾ ಹಾಕವ್ ಹಾರ ನಾನ ತಗೊಂಡ್ಬರ್ತೇನೆ ಹೋಗಿ. ಮಣಿ ಮ್ಯಾಗ ಮದುಮಕ್ಳು ಕುಂತಿಂದ ಮ್ಯಾಲೆ ಹೇಳ್ಬಾರ್ದು, ಅಶುಭ. ನಾನ ಹೋಗಿ ತಗೊಂಡು ಬರ್ತೇನಿ, ನೀನು ಕುಂದರು. ಏ ಭಟ್ರ ಸುಮ್ ಕುಂದರಿ, ನೀವ್ ಎದ್ದು ಹಾ ಇಪ್ಪತ್ತರ ಗೇರ್ ಹಾಕೊಂಡು ಹೋಗಿ ಎರಡು ಹಾರನ ಹಿಡ್ಕೊಂಡು ಬರ್ಬೇಕಂದ್ರ ಮುಗುದ್ ಹೋತ್ ಕತಿ. ತಾಳಿ ಕಟ್ಟದ ಮೂರ್ತ ಮಿಕ್ಕಿ. ಒಟ್ನ್ಯಾಗ ಈ ಮದಿವಿ ಚಂದಗೆ ಆದ್ರ ಸಾಕಾಗೇತಿ. ಅಲ್ಲ ಅದು ನಾನು ರೀ ಭಟ್ರ, ಅಲ್ಲ ಬೆಲ್ಲ ಬಿಡ್ರಿ, ಮೊದ್ಲ ಮಂತ್ರ ಚಾಲೂ ಮಾಡ್ರಿ.
ಎಲ್ಲೋ ನೀನ ಬರ್ಗೆಟ್ಟ ಭಾಡ್ಯ, ನೀ ಬೇಕಾದಷ್ಟ ತಿಪ್ಪರ್ಲಾಗ ಹಾಕ, ತಲಿ ಕೆಳಗ್ ಮಾಡಿ ಕಾಲು ಮ್ಯಾಕ್ ಮಾಡ್ಕೊಂಡು ನಿಂದ್ರ. ಈ ಮದುವಿ ನಡೆಯಂಗಿಲ್ಲ ಅಂದ್ರ ನಡೆಯಂಗಿಲ್ಲ.
ಆ ಮದಿವಿ ನಡೆಯಂಗಿಲ್ಲ ಯಾಕ?
ಯಾಕಂದ್ರ ನನಗ ಈ ಮದುವೆ ಇಷ್ಟ ಇಲ್ಲ.
ಆ
ಹ್ಞೂ, ನಾನ ಈ ಊರಾಗ ದೊಡ್ಡ ರೌಡಿ ಅದನಲ್ಲ, ಅವನ್ನ ಪ್ರೀತಿ ಮಾಡೇನಿ.
ದೊಡ್ಡ ದೊಡ್ಡ ರೌಡಿನ? ಹಂಗಾರ ಈ ಮದ್ವಿ ಒಲ್ ಅನ್ಬೇಕಿತ್ತು.
ಅಲ್ಲ, ನಿನ್ನ ಕಣ್ಣಿಗೆ ನಾ ಹೆಂಗ್ ಕಾಣಿಸ್ತೀನಿ? ನಾನ ಬೇಕಂತ ಕುಣದ್ ಕುಣದು ಈ ಮದ್ವಿ ಮಾಡ್ಕೊಳ್ಳೋರಂಗ ಕಾಣಿಸ್ತಾನ? ಬ್ಯಾಡ ಬ್ಯಾಡ ಅಂದ್ರು ಈ ಹಾಪ್ ಸುಳೆ ಮಗಗ ನನ್ನ ಮದ್ವಿ ಮಾಡಿ ಕೊಡಾಕುಂತಾನ. ಇವತ್ ರಾತ್ರಿ ನಾ ಪ್ರೀತಿ ಮಾಡಿರುವಂತ ಹುಡುಗ ಬಂದು ಇವತ್ತ ಇವನ ಕೈ ಕಾಲ್ನ ಲಟಕ್ ಪಟಕ್ ಅಂತ ಮುರಿದ ನನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತಾನ.
ಆ ಇಲ್ಲಿಂದ ಕರ್ಕೊಂಡು ಹೋದ್ರ ನಾನು ಯಾರಿಗ್ ಮದ್ವಿ ಮಾಡಿಸ್ಲಿ?
ಏನಂದಿ?
ಆ ಅಲ್ಲ ಮದ್ವಿ
ಯಾ ಮದುವೆನೂ ಇಲ್ಲ, ಮುಂಜಿನೂ ಇಲ್ಲ. ಈ ಎಲ್ಲಾ ಸಾಮಾನ್ ತುಂಬಿಕೊಂಡ ರಾತ್ರಿ ಜಗ ಖಾಲಿ ಮಾಡ, ತಿಳಿತಿಲ್ಲ?
ಆ ತಿಳಿತು ರೀ ಭಟ್ರ, ಮಾಲಿ ತಗೊಂಡ್ ಬಂದನಿ, ಮಂತ್ರ ಚಾಲೂ ಮಾಡ್ರಿ. ಆ ಮಂತ್ರ ಯಾವ ಮಂತ್ರ ಹೇಳ್ಬೇಕೀಗ? ರೀ ಭಟ್ರ, ನಮ್ ಹುಡುಗಿ ನನ್ ಕೂಡ ಮಾತಾಡಂಗ ಯಾವ್ದಾರ ಸ್ಟ್ರಾಂಗ್ ಮಂತ್ರ ಇದ್ರ ಹೇಳ್ರಿ. ಅಲ್ಲ, ನನ್ನ ಮಂತ್ರದಕ್ಕಿಂತ ನೀನು ಹೇಳ್ತಿ ಬಲು ಸ್ಟ್ರಾಂಗ್ ಅದಳ. ರೌಡಿನ ಲವ್ ಮಾಡಿ ಬಾಯಿ ತೆಗದ್ರ ಬರೇ ಧಮಕಿನ ಹಾಕ್ತಾಳ.
ಅಕ್ಕಿ ಮಾತಾಡ್ದಂಗಿರುದ ನಿನಗ ಭಾರಿ ಒಳ್ಳೇದ.
ರೀ ಭಟ್ರ, ಏನ್ರಿ ನಿದ್ದಿ ಮಾಡಕತ್ತೀರ್ನ ಕುಂತಲ್ಲೇ? ಬಡ ಬಡ ಹಾರ ಹಾಕಸ್ರಿ, ನನಗ ನಿದ್ದಿ ಬಾಳ್ ಬಂದಾವ, ಹೋಗಿ ಮಲ್ಕೋಬೇಕ.
ಆ ಆಯ್ತಾಯ್ತು, ಹಾರ ಬದಲಾಯಿಸ್ಕೋರಿ. ಚಿನ್ನ ಹಾರ ತಗೋ.
ಓಯ್, ಚಿನ್ನ ಗಿನ್ನ ಅಂದಿ ಗುನ್ನನ ಕೊಡ್ತೇನೆ. ನನ್ನ ಹಾರ ನಾ ಹಾಕೊಂಡೇನಿ, ನಿನ್ನ ಹಾರ ನೀ ಹಾಕೋ.
ಅಲ್ಲ, ಮಂದಿ ಏನಂತಾರ, ಇಬ್ರು ಹಾರನ ಬದಲಾಯಿಸೇ ಇಲ್ಲ ಅಂತ ಮಾತಾಡ್ಕೊಂತಾರ.
ಅಯ್ಯ, ದೊಡ್ಡ ಶಾಣೆ ಅಂತಾರ ನಿನಗ. ಎಲ್ಲಾರು ನೋಡಲೆ ಜಾಮೂನ್ ತಿನ್ನೋದ್ರಾಗ ಬೀಜಿ ಆಗ್ಯಾರ. ನಾವಿಬ್ರು ಹಾರನ ಬದಲಾಯಿಸ್ಕೊಂತೇವೋ ಅಥವಾ ನಾವ ಹಾಕೊಂತೇವೋ ಅನ್ನೋದು ಯಾರು ಲಕ್ಷ ಕೊಟ್ಟು ನೋಡೋರಿಲ್ಲ. ನೀನ ಬಾಯಿ ಮುಚ್ಕೊಂಡ ನಿನ್ನ ಕೈಯಾಗಿದ್ದ ಹಾರನ ಕೊಳ್ಳಾಗ ಹಾಕೋ. ವೀಕ್ಷಕರೇ, ಈ ವಿಡಿಯೋಕ್ಕ ದಯಮಾಡಿ ತಾವೆಲ್ಲರೂ ಕೂಡ ಒಂದು ಹೈಪ್ ಮಾಡ್ರಿ, ಹಂಗ ವಿಡಿಯೋಕ್ಕ ಒಂದ ಒಂದು ಲೈಕ್ ಮಾಡ್ರಿ. ನಿಮ್ಗೆ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ವಿಡಿಯೋವನ್ನ ನೋಡ್ತಾ ಇರೋರು ದಯಮಾಡಿ ನಮ್ಮ Halli Kiddi comedy cartoon channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಆ, ಏನಂದಿ?
ಮಂದಾಕಿನಿಗೆ ಏನಾರ ಎಚ್ಚರ ಆಗಿತ್ತನ ಅಂತ ಕೇಳಿದ್ಯಾ?
ಏ ವೀರನ್ಗೌಡ, ಬಸರ್ ಹೆಣ್ಮಗಳನ್ನ. ಆ, ಏನಂದಿ?
ಮಂದಾಕಿನಿಗೆ ಏನಾರ ಎಚ್ಚರ ಆಗಿತ್ತನ ಅಂತ ಕೇಳಿದ್ಯಾ?
ಏ ವೀರನ್ಗೌಡ, ಬಸರ್ ಹೆಣ್ಮಗಳನ್ನ ಪಾಪ ಕೈ ಹಿಡಿದು ದರ ದರ ಎಳ್ಕೊಂಡು ಬಂದಿದಿ, ಮತ್ತ ಆಕಿಗೆ ಎತ್ತರಾಗಂದ್ರ ಏನಾಕತಿ?
ಲೇ ನಿನ್ನ ಅವನ ಶಾರಿ, ಯಾ ಲೋಕದಾಗದಿಲ್ಲ. ನಾ ಹೇಳೋದು ನಿನ್ನ ಕಿವ್ಯಾಗ ಕೇಳಾಕ್ ಕುಂತೈತಿಲ್ಲ.
ವೀರನ್ಗೌಡ, ಇದು ಸರಿ ಐತಿಪ್ಪ. ನೀನ ಕೂಸಿನ ಚೋಡ್ತಿದಿ, ನೀನ ತೊಟ್ಲಾನು ತೂಗುತ್ತಿದಿ.
ಲೇ ಲೇ ಶಾರಿ, ನಿನಗೇನಾಗೈತ್ಲೇ? ಮಂದಾಕಿನಿಗೆ ಎಚ್ಚರ ಆಗಿತ್ತ ಇಲ್ಲ ಅಂತ ನಾ ಕೇಳಾಕತ್ತೀನಿ, ನೀ ನೋಡಿದ್ರ ಏನೇನ ಹೇಳಾಕ್ ಕುಂತಿಯಲ್ಲ.
ಮಂದಾಕಿನಿ ಬಸರಾಗಿದ್ದ ಈ ವೀರನ್ಗೌಡಗ ಗುರ್ತೈತೋ ಏನ್ ಇಲ್ಲೋ? ಇಲ್ಲ ಇಲ್ಲ, ಮಂದಾಕಿನಿ ಬಸರಿದ್ದಿದ್ದು ಗುರ್ತಿದ್ದ, ಇಲ್ಲಕಿನ್ನ ಕರ್ಕೊಂಡು ಬಂದು ಕೂಡ್ ಹಾಕ್ಯಾನ. ಏನಾದ್ರೂ ನಾನು ವೀರನ್ಗೌಡನ ಮುಂದ ಯಾ ಗುಟ್ಟನು ಬಿಟ್ಟು ಕೊಡೋದಿಲ್ಲ.
ಮಂದಾಕಿನಿ ಮಂದಾಕಿನಿ, ಶಾರಿ ಡಾಕ್ಟರ್ ಹೇಳಿದ್ದು ಎಲ್ಲ ಗುಳಿಗೆ ಕೊಟ್ಟಿಯೇನ?
ಗುಳಿಗೆ ಕೊಟ್ಟು ನೀರ್ ಕುಡಿಸ್ಬೇಕಂದ್ರ ಆಕಿ ಹೇಳುವಲ್ಲ, ಮಾತಾಡುವಲ್ಲ.
ಅಂದ್ರ ರಾತ್ರಿಯಿಂದನೂ ಇಲ್ಲಿ ಮಠನೂ ಆಕಿಗೆ ಎಚ್ಚರಾಗಿಲ್ಲ ಅನ್ನಂಗಾತ. ಇಷ್ಟೊತ್ತಿಗಾಗ್ಲೇ ಮಂದಾಕಿನಿಗೆ ಎಚ್ಚರ ಆಗ್ಬೇಕಾಗಿತ್ತು, ಯಾಕಾಗಿಲ್ಲ? ಡಾಕ್ಟ್ರಿಗೆ ಫೋನ್ ಮಾಡಿ ಕೇಳ್ತೇನೆ. ಹಲೋ, ಹಾ ಹಲೋ ಡಾಕ್ಟರ್, ನಾನು ವೀರನ್ಗೌಡ ಅಂತ. ನೀವು ನಮ್ಮ ತೋಟದ ಮನೆಯಲ್ಲಿ ಒಂದು ಪೇಷಂಟ್ನ ನೋಡಿದ್ರಲ್ಲ? ಹಾ ಹೌದು, ಹೇಳಿ ಮಿಸ್ಟರ್ ವೀರನ್ಗೌಡ. ಸರ್, ಅದು ಮಂದಾಕಿನಿ ಅವ್ರಿಗೆ ಇನ್ನೂ ಎಚ್ಚರನೇ ಆಗಿಲ್ಲ. ಹೌದಾ? ನಾನೆಲ್ಲ ಟೆಸ್ಟ್ ಮಾಡಿದ್ನಲ್ಲ, ಎಲ್ಲ ನಾರ್ಮಲ್ ಇದೆ. ಇಷ್ಟೊತ್ತಿಗಾಗಲೇ ಅವ್ರಿಗೆ ಎಚ್ಚರ ಆಗಬೇಕಾಗಿತ್ತು. ಅದೇ ಸರ್, ಇನ್ನು ಯಾಕೆ ಮಂದಾಕಿನಿಗೆ ಎಚ್ಚರ ಆಗ್ತಿಲ್ಲ ಅಂತ ಕೇಳೋದಕ್ಕೆ ಫೋನ್ ಮಾಡಿದ್ದೆ. ನೋಡಿ ವೀರನ್ಗೌಡ ಅವರೇ, ನಾನಿವಾಗ ಹಾಸ್ಪಿಟಲ್ನಲ್ಲಿದ್ದೀನಿ. ಸೊ ಹಾಗಾಗಿ ನಮ್ಮ ಕಡೆದವರೊಬ್ಬರು ಡಾಕ್ಟರ್ನ ಕಳಿಸ್ತೀನಿ. ಮಧ್ಯಾಹ್ನವರೆಗೂ ಅಂದರೆ ಬಂದು ಎಲ್ಲ ಚೆಕಪ್ ಕೂಡ ಮಾಡ್ಕೊಂಡು ಹೋಗ್ತಾರೆ. ಸರಿ ಸರ್, ಸ್ವಲ್ಪ ಬೇಗ ಕಳಿಸಿ. ಅದು ಸರ್, ಈ ವಿಷಯ ಎಲ್ಲರಿಗೂ ಗೊತ್ತಾಗೋ ಮುಂಚೆ ಮಂದಾಕಿನಿಗೆ ಎಲ್ಲ ಸರಿ ಹೋಗ್ಬೇಕು. ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನಿದ್ದೀನಲ್ಲ, ಎಲ್ಲ ಹ್ಯಾಂಡಲ್ ಮಾಡ್ತೀನಿ.
ನೋಡ ನೋಡ, ನನ್ನ ಅನುಮಾನ ಸರಿಯಾಗಿ ಐತಿ. ವೀರನ್ಗೌಡ ಡಾಕ್ಟರ್ ಮುಂದ ಮಂದಾಕಿನಿಗೆ ಅಬಾರ್ಷನ್ ಮಾಡಿಸೋದು ಮಾತಾಡಕುಂತಾನ. ಅದಕ್ಕ ಫೋನ್ಯಾಗ ಯಾರಿಗಿ ಗೊತ್ತಾಗಬಾರ್ದು ಅಂತಾನ. ಏ ವೀರನ್ಗೌಡ, ನೀ ಇಂತವ ಅಂತ ನನಗ ಗುರ್ತಿದ್ದಿದ್ದಿಲ್ಲ. ಅದಕ್ಕ ನನ್ನ ಮದುವೆ ನೀನು ಕೂಡ ಆಗಿಲ್ಲ.
Okay sir, thank you. Mandakini, ನಿನಗ ಯಾಕೆ ಎಚ್ಚರ ಆಗ್ವಲ್ದು? ಯಾಕ ಇಷ್ಟ್ಯಾಕೆ ಹೆದರ್ಕೊಂಡು ಹಿಂಗ ಮೂರ್ಛ ಹೋಗಿ? ಮಂದಾಕಿನಿ, ಏನು ನನಗ ಕಾಯಕ್ಕಾಗೋದಿಲ್ಲ.
ಹ್ಮ್ ಹೆದರ್ಕೊಂಡಂದ್ರ ಇವ ಹೆದರ್ಶಾನ, ಆಕಿ ಹೆದರ್ಕೊಂಡಾಳ. ಅದೆಷ್ಟ್ ಹೆದ್ರಾಳೋ ಏನು, ಯಾಕ ಆಕಿಗೆ ಎಚ್ಚರ ಆಗವಲ್ದ. ಮಂದಾಕಿನಿ, ನೀ ಏನು ಚಿಂತೆ ಮಾಡ್ಬೇಡ. ನಿನ್ನ ಸಂಬಂಧ ನಾನ ನಿನ್ನ ಬೆನ್ನ ಹಿಂದ ಇರ್ತಾನೆ. ಈ ದುಷ್ಟ ವೀರನ್ ಗೌಡನ್ಲಿಂತ್ರ ನಿನ್ನ ಕಾಪಾಡೇ ಕಾಪಾಡ್ತೇನಿ. ನಿನಗಾಗ್ಲಿ ನಿನ್ನ ಹೊಟ್ಟೆಗಿರುವಂತ ಮಗುವಿಗಾಗ್ಲಿ ಇವನ್ಲಿಂತ್ರ ಯಾವ ತೊಂದ್ರೇನೂ ಆಗಂಗಿಲ್ಲ.
ಹಲೋ ಯಪ್ಪ, ಹೇಳ.
ವೀರನ್ಗೌಡ, ಎಲ್ಲಿ ಹೋಗಿಪ್ಪ? ಮುಂಜಾನೆ ಎದ್ದಾಗಿಂದ ಎಲ್ಲಿ ಕಾಣವಲ್ಲಿ?
ಆ ಯಪ್ಪ, ಅದು ಇಲ್ಲಿ ಒಂಚೂರ ತೋಟದಾಗ ಕೆಲಸ ಇತ್ತು, ಅದಕ್ಕ ಬಂದಿದ್ನಿ.
ಚಲೋ ಆತ್ ಬಿಡು, ನಾನು ಅಲ್ಲೇ ತೋಟದ ಮನೆಗೆ ಬರ್ತೇನೆ.
ಆ ಯಪ್ಪ, ತೋಟದ ಮನೆಗೆ ಬರಾಕತ್ತೀಯ?
ಹ್ಞೂನ್ಪ.
ಯಪ್ಪ, ಇವತ್ತ ಬೇಡ, ಇವತ್ತ ಬೇಡ, ನಾಳೆ ಬೇಕಂದ್ರ ತರುವಂತಿ. ಸರಿ, ನಾನು ಅರ್ಜೆಂಟ್ ಹೋಗ್ಬೇಕ, ಇಲ್ಲಂದ್ರ ಅಪ್ಪ ಈ ತೋಟದ ಮನೆಗೆ ಬರ್ತಾನ.
Veerangouda, ನಿನಗ್ ಸಹಾಯ ಮಾಡಾಕ ಬೆನ್ನಿ ಹಿಂದ ಅಪ್ಪನ್ನ ಇಟ್ಕೊಂಡಿಯಾ?
ಏನ ಸಹಾಯ? ಎದರ್ದ?
ಛೆ, ಈ ವೀರಂಗೌಡದ ಏನಾರ ಅಂದ್ರ ನನ್ನ ಈ ಮನೆಯಿಂದ ಹೊರಗೆ ಹಾಕ್ತಾನ. ಆಮೇಲೆ ಮಂದಾಕಿನಿಗೆ ಏನ್ ಮಾಡ್ಯಾನ, ಯಾಕ್ ಮಾಡಾಕತ್ತಾನ ಅಂತ ನಮಗೇನು ಗೊತ್ತಾಗಂಗೆ ಇಲ್ಲ. ಇವ ಹೇಳಿದ್ದಕ್ಕ ಹ್ಞೂ ಅನ್ಕೊಂತ ಇವ ಮಂದಾಕಿನಿಗೆ ಏನ್ ಮಾಡ್ಯಾನ ಅನ್ನೋದು ಮೊದ್ಲ ಕಂಡು ಹಿಡಿಬೇಕ. ಅಷ್ಟ ಅಲ್ಲ, ಅಕ್ಕಿ ಹೊಟ್ಟಾಗಿರೋ ಮಗುನ ಎದಕ್ಕ ಸಾಯಿಸ್ಬೇಕಂತಾನ ಅದನ್ನು ತಿಳ್ಕೊಳಬೇಕ.
ಶಾರಿ, ನಾನು ಹೊಕ್ಕೇನ್ ಮನಿಗೆ. ಮಂದಾಕಿನಿ ಕಡೆ ಗಮನ ಕೊಡು. ಆಕಿಗೆ ಎಚ್ಚರ ಆತಂದ್ರ ಆಕಿನ ಎಲ್ಲಿ ಹೊರಗ ಕೈ ಬಿಡ್ಬೇಡ. ಯಾಕಂದ್ರ ಆಕಿ ಸ್ಥಿತಿ ಬಹಳ ಸೂಕ್ಷ್ಮ ಐತಿ. ನಿನ್ನ ಮೇಲೆ ನಂಬಿಕೆ ಇಟ್ಟು ಮಂದಾಕಿನಿನ ಬಿಟ್ಟು ಹೊಂಟೇನಿ. ಆಕಿನ ಕಣ್ಣಾಗ ಕಣ್ಣಿಟ್ಟು ಕಾಪಾಡೋ ಜವಾಬ್ದಾರಿ ನಿಂದ.
ವೀರನ್ಗೌಡ, ನಾನಿನ್ನ ಎಷ್ಟು ಪ್ರೀತಿ ಮಾಡ್ತೀನೋ ನೀ ಕೊಟ್ಟ ಜವಾಬ್ದಾರಿನೂ ಅಷ್ಟ ಸರಿಯಾಗಿ ನಿಭಾಯಿಸ್ತೇನೆ. ನೀ ಏನು ತಲೆ ಕೆಡಿಸ್ಕೊಬೇಡ. ನಿನ್ ಕೆಲ್ಸದ ಕಡೆ ಗಮನ ಕೊಡು. ಮಂದಾಕಿನಿ ಕಡೆ ನಾ ಗಮನ ಕೊಡ್ತೇನೆ.